ಮಗುನ 4 ಸಾರಿ ಮುಟ್ಟಲ್ಲ ನಾವು, 10 ಸಾರಿ ಮೊಬೈಲ್ ಮುಟ್ಬಿಟ್ಟಿರ್ತಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ನಾವು ಅದ್ರ ಜೊತೆ ಜೋಡಿಸ್ಕೊಬಿಟ್ಟಿದೀವಿ ಅನ್ನೋದು ಇಂಪಾರ್ಟೆಂಟ್. ಇದರಲ್ಲಿ ಅಪನಂಬಿಕೆಗಳು ಬರುವಂಥದ್ದು, ಆಮೇಲೆ ಗಂಡ ಹೆಂಡತಿರ ಮಧ್ಯೆ ಒಡಕುಂಟಾಗ್ತಕ್ಕಂಥದ್ದು, ಮತ್ತೆ ಅವರಿಬ್ಬರ ಮಧ್ಯೆ ಸಂಪೂರ್ಣವಾಗಿ ಬೇರ್ಪಡಿಸುವಂಥದ್ದು ಮೊಬೈಲೇ ನನ್ನ ಲೆಕ್ಕದಲ್ಲಿ 75% ಕಾರಣ ಆಗ್ತಾ ಇದೆ. ವೈವಾಹಿಕ ಜೀವನ ಹಾಳಾಗೋದಕ್ಕೆ ಮೊಬೈಲ್ಗಳು 75% ಈಗ ಕಾರಣ ಆಗ್ತಾ ಇದೆ.
ಎಲ್ಲ
ಇನ್ನೇನು ಇಲ್ಲ, ನನ್ನ ಜೀವನದಲ್ಲಿ ನಾನು ಯಾಕೆ ಬದುಕಿರ್ಬೇಕು ಅನ್ನುವಂಥದ್ದು ಅನ್ಕೋಬಿಟ್ಟಾಗ ಅವತ್ತಿಂದಲೇ ನಿಮ್ಗೆ ಹೊಸ ಜೀವನ ಪ್ರಾರಂಭ ಆಗ್ತದೆ. ಅದನ್ನೇ ನೀವು ಸವಾಲಾಗಿ ತಗೊಂಡ್ರೆ ಮಾತ್ರ ಸಾಧ್ಯ ಆಗ್ತದೆ. ನೀವು ಹೊಸದಾಗಿ ನೀವು ಜೀವನ ಪ್ರಾರಂಭ ಮಾಡಿ, ಅವಾಗ ನೋಡಿ ನಿಮ್ಗೆ ಹೇಗಿರುತ್ತೆ. ಸಪ್ರೇಟ್ ಸಪ್ರೇಟ್ ಲೈನು, ಈಗ ಮನೆಯಲ್ಲಿ 10 ಜನ ಇದ್ರೆ 10 ಲೈನು, ಆ ಲೈನ್ಗಳು ಯಾರಿಗೂ ಗೊತ್ತಾಗ್ಬಾರ್ದು. ಕಳ್ಳ ಲೈನ್ಗಳಿರ್ತವೆ, ಸುಳ್ಳು ಲೈನ್ ಇರ್ತವೆ, ಕೆಲವಷ್ಟು ಗೊತ್ತಾಗದೇ ಇರೋ ಥರ ಇರ್ತವೆ, ಗೊತ್ತಿರೋ ಇರ್ತವೆ. ಇವೆಲ್ಲ ಏನಾಗ್ತದೆ, ಕಲುಷಿತ ಮಾಡ್ತವೆ ಮನುಷ್ಯ.
ಸರ್, ಈಗಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾನೇ ನಂದು, ಅದಕ್ಕೆ ಫುಲ್ ಒಳಗಾಗ್ಬಿಟ್ಟಿರ್ತಾರೆ. ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಮನೇಲಿರೋರಾಗ್ಲಿ ಎಲ್ಲರೂ ಅದ್ರೊಳಗೆ ಮುಳುಗೋಗ್ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನೋಡಿ, ನೆಟ್ವರ್ಕ್ ಅನ್ನುವಂಥದ್ದು ಈ ಜಗತ್ತಲ್ಲಿರ್ತಕ್ಕಂಥ ಒಂದು ದೊಡ್ಡ ಜಾಲ. ಆ ನೆಟ್ವರ್ಕ್ ಅನ್ನುವಂಥದ್ರೊಳಗಡೆ ಸಿಕ್ಕಾಕೊಂಡ್ಬಿಟ್ಟಿದೀವಿ ನಾವೆಲ್ಲ. ಅಂದರೆ ಎಲ್ಲ ಸಿಕ್ಕಾಕೊಂಡಿದ್ದಾರೆ, not only ಒಬ್ಬರು, ಎಲ್ಲ ಜನನೂ ಸಿಕ್ಕಾಕೊಂಡಿರ್ತಕ್ಕಂಥವ್ರು, ಇದನ್ನು ಉಪಯೋಗ ಮಾಡ್ತಕ್ಕಂಥವ್ರು, ಮತ್ತು ಅತ್ಯಂತ ಜಾಸ್ತಿ ಸಿಕ್ಕಾಕೊಂಡಿರ್ತಕ್ಕಂಥವ್ರು ಯಂಗ್ಸ್ಟರ್ಸ್ಗಳು. ಅಂತಂದರೆ ಬಾಲ್ಯಾವಸ್ಥೆಯಲ್ಲಿರ್ತಕ್ಕಂಥವ್ರು, ಬೆಳೆದಿರ್ತಕ್ಕಂಥವ್ರು, ಮತ್ತು ಪ್ರೌಢರು ಸಾಮಾನ್ಯವಾಗಿ ಇದರೊಳಗಡೆಗೆ ಇರ್ತಕ್ಕಂಥವ್ರು. ಒಂದು ಸೈಕಲಾಜಿಕಲಿ ಅವರು ಬೈಂಡ್ ಆಗ್ಬಿಟ್ಟಿದ್ದಾರೆ, ಅಂದರೆ ಸೈಕಲಾಜಿಕಲಿ ವೀಕ್ ಆಗ್ಬಿಟ್ಟಿದ್ದಾರೆ. Without mobile, without social media, without net ಅವನೀಗ ಅವನು ಶೇಕ್ ಆಗೋಕೆ ಶುರು ಆಗ್ಬಿಡ್ತಾನೆ. ಏನಾದರೂ ಇಲ್ಲ, ಅವನು ಕಾಲು ಕೈಗೆಲ್ಲ ಅಲ್ಲಾಡೋಕೆ ಶುರು ಆಗ್ಬಿಡ್ತದೆ ಒಂದು. ಯಾಕೆ ನನ್ನ ಮೊಬೈಲ್ ಕೆಟ್ಟೋಯ್ತಾ, ಇಲ್ಲ ಕಾಸಿಲ್ದೆ ಹೋಗ್ಬಿಡ್ತಾ ಒಳಗಡೆ, 2 ಸೆಕೆಂಡಲ್ಲಿ ಹುಡ್ಕಾಡ್ಬಿಡ್ತಾನೆ, ನಿನ್ನ ಮೊಬೈಲ್ ಸರಿ ಇದೆಯಾ, ನಿನ್ ಸರಿ ಇದೆಯಾ, ನನ್ನ ಸರಿ ಇಲ್ವಲ್ಲ, ಹಾಗೆ ಅನ್ನುವಂಥದ್ದನ್ನ ಚಡ್ಪಡಿಸ್ಬಿಡ್ತಾರೆ. ಸೋಷಿಯಲ್ ಮೀಡಿಯಾ ಹಂಗೆ ಮಾಡಿಟ್ಬಿಟ್ಟಿದೆ ಮನುಷ್ಯನೇ ಈಗ. ಹೇಗೆ ಅಂದರೆ it disturb so much, ಅಂದರೆ ನಮ್ಮನ್ನು ತುಂಬ ಜಾಸ್ತಿ ಡಿಸ್ಟರ್ಬ್ ಮಾಡಿಬಿಟ್ಟಿದೆ. ಮತ್ತು ಅದಿಲ್ಲ ಅಂದರೆ ಈಗ ಆಪ್ಷನ್ನೇ ಇಲ್ಲ, ಹೆಂಗಪ್ಪ ಇದು, ಇದಿಲ್ಲ ಅಂದರೆ ಏನು ಮಾಡೋದು ಅನ್ನುವಂಥದ್ದು ನಮ್ಮನ್ನು ಕಾಡ್ತಾ ಇರ್ತದೆ ಹಲವಾರು ಸಮಯದಲ್ಲಿ. ಆದರೆ ಮಕ್ಕಳುಗಳು ನೋಡಿ ಯಾವತ್ತೂ ಅಷ್ಟೇ, ಬಂದ ತಕ್ಷಣನೇ ಮೊದಲು ನಮ್ಮ ಹತ್ರ ಏನಾದ್ರು ಇದ್ದರೆ ಮೊಬೈಲ್ನೇ ಎತ್ಕೋತವೆ. ಈಗ ನಾವು ಕೊಡಕ್ಕೆ ಹೋಗ್ತೀವಿ, ಮತ್ತು ಅದ್ರಲ್ಲಿ ಏನಾದ್ರು ತೋರ್ಸಕ್ಕೆ ಹೋಗ್ತೀವಿ, ಮತ್ತು ಅದ್ರ ಮೊಬೈಲಲ್ಲಿ ಫೋಟೋ ಹೊಡೆದು ತೋರಿಸ್ತೀವಿ ನಾವು. ಅಂದರೆ ನಾವು we are gone every day, ಅವ್ರಿಗೆ ಪಾಠ ನಾವೇ ಮಾಡ್ಕೊಡ್ತೀವಿ. ಇದರಲ್ಲಿ ಮೊಬೈಲ್ ಇದೆ, ಒಂದು ಫೋಟೋ ತೆಗೆದ್ರೆ ಇದಾಗುತ್ತೆ ನೋಡಿ, ಹಿಂಗೆ ವಿಡಿಯೋ ಮಾಡಿದೆ ನೋಡಿ, ಇದ್ರಲ್ಲಿ ವಿಡಿಯೋ ಬರುತ್ತೆ. ಆಗ ಇನ್ಕ್ವಿಸಿಟಿವ್ನೆಸ್ ಅಂತ ಇದೆಯಲ್ಲ, ಆ ಮಕ್ಕಳುಗಳಲ್ಲಿ ಜಾಸ್ತಿ ಉಟ್ಕೊಳ್ಳುತ್ತೆ. ಆಮೇಲೆ ಅದಲ್ಲದೆ ಮಕ್ಕಳುಗಳಿಗೆ ಕೆಲವು ಜನ ಏನು ಮಾಡ್ತಾರೆ, ಈ ಮಕ್ಕಳದು ಯಾವ ಸಣ್ಣ ಸಣ್ಣ ಕಾರ್ಟೂನು ಪಿಕ್ಚರ್ಗಳು, ಫೋಟೋಗಳು, ಮತ್ತು ಅದನ್ನು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಅದ್ರಲ್ಲಿ ತೋರ್ಸೋಕೆ ಶುರು ಮಾಡ್ತಾರೆ. ಊಟ ಮಾಡಿಲ್ಲ, ತಿಂಡಿ ತಿಂದಿಲ್ಲ ಅಂತ ಅಂದ್ಬಿಟ್ಟು ಅಂತ.
ಹೌದು.
ಅದು ಆ್ಯಕ್ಚುಲಿ ಅವ್ರನ್ನ ಇನ್ನೊಂದು ಪ್ರಪಾತಕ್ಕೆ ತಳ್ಳುವಂಥ ಕೆಲಸ ಅದು. ಅವ್ರನ್ನ ಅದರೊಳಗಡೆ ತೋರಿಸಿ, ಅದರೊಳಗಡೆ ಅವ್ರನ್ನ ಅದು ಕಾನ್ಸಂಟ್ರೇಟ್ ಮಾಡಿಸಿ ಎಲ್ಲ ಅದರಲ್ಲೇ ಇದೆ ಅನ್ನುವಂಥದ್ದು ಆ ಮಗುಗೆ ಪದೇ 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 ಗೊತ್ತಾಗ್ತಾ ಇರ್ತದೆ. ಅದು ಇದಿದೆ, ಇದರಲ್ಲಿ ಎಲ್ಲ ಇದೆ, ಇದನ್ನ ಬಿಟ್ಟರೆ ಏನಿಲ್ಲ, ಇದೇ ಬೇಕು ನನಗೆ ಅನ್ನುವಂಥದ್ದು. ಅದರಿಂದನೇ ಬೆಳವಣಿಗೆ ಆಗೋಕೆ ಪ್ರಾರಂಭ ಆಗ್ತದೆ. ಈಗ ನೋಡಿ, ಮನುಷ್ಯನಿಗೆ ಮೊಬೈಲ್ ಬೇಕೇ ಬೇಕು, ಬದುಕೋಕೆ ಬೇಕು, ನಮ್ಮ ಕೆಲಸ ಸುಲಭ ಆಗೋಕ್ಕೆ ಬೇಕು, ಮತ್ತು ಕಮ್ಯುನಿಕೇಷನ್ಗೆ ಬೇಕು, ಮತ್ತು ನಾವು ಸಂಪರ್ಕ ಅತ್ಯಂತ ಬೇಗ ಎಸ್ಟಾಬ್ಲಿಷ್ ಮಾಡಿ ನಮ್ಮಲ್ಲಿರ್ತಕ್ಕಂಥ ವಿಚಾರಗಳನ್ನ ಅವರು ಮೂಡಿಸ್ತಕ್ಕಂಥದ್ದು, ಅವರಿಂದ ನಾವು ಪಡ್ಕೊಳ್ಳುವಂಥದ್ದಕ್ಕೆ ಬೇಕು. ಅದ್ರ ಮಧ್ಯದಲ್ಲಿ ಬ್ಲಡ್ ಪಾತ್ ಅಂತ ಅಂದರೆ ರಕ್ತದ ಗೆರೆಗಳು ಜಾಸ್ತಿ ಅದರಲ್ಲಿದ್ದಾವೆ. ಅದರೊಳಗಡೆ ಅದೊಂದೇ ಇಲ್ಲ, ನಮಗೆ ಹಲವಾರು ಈ ಜಗತ್ತಿನಲ್ಲಿ ಏನೇನು ನಡೀತಾ ಇದೆ, ಪ್ರಪಂಚದ ಮೂಲೆ ಮೂಲೆಯಲ್ಲಿ ಏನೇನು ನಡೀತಾ ಇದೆಯೋ ಅನಾಹುತಗಳು, ಮತ್ತೆ ಏನೇನೆಲ್ಲ ಮನುಷ್ಯ ನೋಡಿದ್ರೆ ಪ್ರಚೋದನೆ ಆಗ್ತಾನೋ, ಏನೇನು ನೋಡಿದ್ರೆ ಮನುಷ್ಯ ಅತಿರೇಕಕ್ಕೆ ಹೋಗ್ತಾನೋ, ಏನೇನೆಲ್ಲ ನೋಡಿದ್ರೆ ಮನುಷ್ಯ ಮತಾಂಧನ ಆಗ್ತಾನೋ, ಏನೇನೆಲ್ಲ ನೋಡಿದ್ರೆ ಮನುಷ್ಯ ಮನಸ್ಸನ್ನ ಕೆಡಿಸ್ಕೊಂಡು ಅವನು ಆತ್ಮಹತ್ಯೆಗೆ ಹೋಗ್ತಾನೋ, ಅದು ಎಲ್ಲ ಥರವಾದಂತಹ ಪಾಠಗಳು ಅದರೊಳಗಡೆ ಗೂಗಲ್ ಒಳಗಡೆ ಇದೆ.
ಇದು
ಅದು ಬಹಳ ಸುಲಭಕ್ಕೆ ಸಿಗ್ತದೆ. ಮೊದಲಾದರೆ ಪುಸ್ತಕದ ರೂಪದಲ್ಲಿ ಲಿಟ್ರೇಚರ್ ಮುಖಾಂತರ ಬಹಳ ಕಮ್ಮಿ ಸಿಗ್ತಿತ್ತು. ಅದನ್ನು ಓದುವಂಥ ಪೇಷನ್ಸ್ ನಮ್ಮವ್ರಿಗೆ ಇರ್ತಾ ಇರಲಿಲ್ಲ. ಅದು ಓದುವಂಥದ್ದಿತ್ತು, ರೀಡಿಂಗಲ್ಲಿತ್ತು, ಅಕ್ಷರದಲ್ಲಿತ್ತು. ಆದರೆ ಇದು ವಿಜುವಲ್ಸಲ್ಲಿದೆ, ಅಂದರೆ ವಿಡಿಯೋಗಳಲ್ಲಿದೆ, ಮತ್ತು ಮಾತುಗಳಲ್ಲಿದೆ, ಮತ್ತು ಅದೇ ಥರನೇ ಅದನ್ನು ಅದರೊಳಗಡೆಗೆ ಅಪ್ಲಿಕೇಶನ್ಗಳ ಮುಖಾಂತರ ನಮ್ಮನ್ನು ಬಂಧಿಸಿಡೋದಕ್ಕೋಸ್ಕರನೇ ಅದನ್ನು ತೆಗೆದು ಒಳಗಡೆಗೆ ಹಾಕಿರ್ತಕ್ಕಂಥದ್ದಿದೆ. ಇದ್ರ ಮಧ್ಯದಲ್ಲಿ ನಾವು ಬದುಕಬೇಕು ಅಂದರೆ ಚೆನ್ನಾಗಿ ಬದುಕಬೇಕು, ಯಾವುದೋ ಸಮಸ್ಯೆ ಇಲ್ಲದೆ ಬದುಕಬೇಕು ಅನ್ನುವಂಥದ್ದು. ಒಂದಲ್ಲ ಒಂದು ಮೊಬೈಲ್ಗಳು ಬಂದಾದ್ಮೇಲೆ ಆವಿಷ್ಕಾರಗಳಾಗ್ತಾ ಬಂತು. ಲ್ಯಾಂಡ್ಲೈನ್ ಇತ್ತು, ಇಡೀ ಮನೆಯವ್ರು ಮಾತಾಡ್ತಿದ್ರು. STD ಬಂತು, ಜಗತ್ ಮಾತಾಡೋಕೆ ಶುರುವಾಯಿತು. ಆಮೇಲೆ ಮೊಬೈಲ್ ಬಂತು, ಭಾಳ ಸಾಹುಕಾರರು ಮಾತಾಡ್ತಾ ಇದ್ರು. ಈಗಿನ ಮೊಬೈಲು ಭಿಕ್ಷುಕರಿಗೂ ಮೊಬೈಲ್ ಇಲ್ಲ ಅಂದರೆ ಅವ್ರ ಮನೆಯಿಂದ ಆಚೆ ಬರಲ್ರು. ಯಾಕಂದ್ರೆ ಅವರು ನೀನು ಅಲ್ಲಿ ಭಿಕ್ಷೆ ಮಾಡ್ತೀಯ, ನೀನು ಯಾವ ರಸ್ತೆಯಲ್ಲಿ ಇರ್ತೀಯ, ನೀನು ಯಾವ ರಸ್ತೆಯಲ್ಲಿ ಇರ್ತೀಯ ಅನ್ನುವಷ್ಟ್ರ ಮಟ್ಟಿಗೆ ಇನ್ನೆವಿಟಬಲ್ ನಮ್ಮ ಬದುಕಿಗೆ ಮೊಬೈಲ್ ಬಂದ್ಬಿಟ್ಟಿದೆ. ಆ ಕಾರಣಕ್ಕೆ ಇದನ್ನ ಬಿಟ್ಬಿಟ್ಟು ನಾವು ಮುಂದೆ ಹೋಗೋಕ್ಕಾಗ್ತದ, ಬಿಸಾಕ್ಬಿಡ್ತೀವ ಅಂದ್ರೆ ಆಗದ ಕೆಲಸ, ಅದು ಆಗದೆ ಇರುವಂಥದ್ದು.
ಆಗಲ್ಲ.
ಅದರಿಂದ ಸಿಗಾಕಬಿಟ್ಟಿದೀವಿ ನೀವು ಹೇಳ್ದಂಗೆ, ಹೌದು. ಅದರಿಂದ ಆಚೆ ಬರೋದಂಗೆ, ಆಚೆ ಬರ್ತಕ್ಕಂಥದ್ದು ಒಂದು ನಾವು ಹೇಳ್ಬೋದು ಸುಲಭಕ್ಕೆ ಆಚೆ ಬಂದ್ಬಿಡ್ತೀವಿ ನಾವು ಅಂದ್ಬಿಟ್ಟು ಅಂತ. ಒಂದು ಸೈಕೋ ಆಕ್ಷನ್ ರಿಯಾಕ್ಷನ್ಸ್ ನಮ್ಮಲ್ಲಿ ಆಗಲೇ ನಮ್ಮ ಬಾಡಿನಲ್ಲಿ ಸೇರ್ಕೊಬಿಟ್ಟಿರ್ತದೆ. ಎಷ್ಟು ಮಟ್ಟಿಗೆ ಇನ್ಸೆಕ್ಯೂರಿಟಿ ಆಗ್ಬಿಡ್ತೀವಿ ಅಂದ್ರೆ, ನೀವು ನಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಮ ಮಗು ಪಕ್ಕದಲ್ಲಿದ್ರು ನೋಡಲ್ಲ ನೀವು. ನಿಮ್ಮ ಮೊಬೈಲ್ನ 4 ಸಾರಿ ಅದನ್ನ ಸ್ಕ್ರೀನ್ ಟಚ್ ಮಾಡಲಿಲ್ಲ ಅಂದ್ರೆ ನಿಮಗೆ ಏನೋ ದೇಹದಲ್ಲಿ ಏನೋ ಕಳ್ಕೊಬಿಟ್ಟಂಗೆ ಆಗ್ತಾ ಇರ್ತದೆ. ನಿಮ್ಮ ಮನಸ್ಸು ಚಿಂತೆಗೀಡಾಗೋಕೆ ಶುರುವಾಗ್ಬಿಡ್ತದೆ. ಅಂದ್ರೆ ಒಂಥರ ಮನೋ ಪ್ರವೃತ್ತಿನೇ ಬದಲಾವಣೆ ಆಗ್ಬಿಟ್ಟಿದೆ. ಮಗುನ 4 ಸಾರಿ ಮುಟ್ಟಲ್ಲ ನಾವು, 10 ಸಾರಿ ಮೊಬೈಲ್ ಮುಟ್ಬಿಟ್ಟಿರ್ತಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ನಾವು ಅದ್ರ ಜೊತೆ ಜೋಡಿಸ್ಕೊಬಿಟ್ಟಿದೀವಿ ಅನ್ನೋದು ಇಂಪಾರ್ಟೆಂಟ್ ಇದರಲ್ಲಿ.
ಅಂದ್ರೆ ಸೈಕೋಗಳಾಗ್ಬಿಟ್ಟಿದೀವಾ ಅಂತ. ಹೌದು, ಮೊಬೈಲ್ ಸೈಕೋಗಳಾಗೋಗ್ಬಿಟ್ಟಿದೀವಾ ಅನ್ನುವಂಥದ್ದು. ಆಮೇಲೆ ಆಯ್ತು ಮಲಗಿರ್ತ ಅರ್ಧ ರಾತ್ರಿಲಿ ಎದ್ದು ನೋಡ್ತಾರೆ.
ಹೌದು.
ಆಯ್ತು ಬೆಳಗ್ಗೆ ನೋಡೋದಿರ್ಲಿ, ಅರ್ಧ ರಾತ್ರಿಲಿ ಎದ್ದು ನೋಡ್ತಾರೆ ನಿದ್ರೆ ಬರದೇ ಇದ್ದಾಗ. ಕಾರಣ ಏನಿದೆಲ್ಲ ಅಂತಂದ್ರೆ, ಒಂದು ಅವನಿಗೇನೋ ಅವನ ಅದರಿಂದ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೋದು. ಎರಡನೇದು ಏನೂ ಉಪಯೋಗ ಆಗಲ್ಲ ಅವನದ್ ನೋಡ್ಬಿಟ್ರೆ. ಏನೋ ಒಂದು ವಾಟ್ಸಪ್ಗಳು ಬಂದ್ಬಿಟ್ರೆ ತಗೊಂಡು ಏನ್ ಮಾಡ್ತೀರಿ, ಯಾರೋ ಕಳಿಸ್ಬಿಟ್ಟವ್ರೆ. ಇಲ್ಲ ನಿಮ್ಗೆ ಯಾರ್ದಾದ್ರೂ ಒಂದು ವಾಟ್ಸಪ್ ಬಂದು ಭಾಳ ಬೇಕಾಗಿರೋದು ಬಂದೇ ಬರ್ತದೆ, ನನಗೆ ಕಳಿಸೇ ಕಳಿಸ್ತಾರೆ ಅಂತ ಅನ್ನುವಂಥದ್ದು ವಾಟ್ಸಪ್ಗಳು ಅವು ಚಾಟಿಂಗ್ಗಳು, ಅದು ಬೇರೆ ಥರ ಒಬ್ಬ ಮನುಷ್ಯನ ಬಂಧಿಸುವ ಇರ್ತಕ್ಕಂಥದ್ದು. ಅದಕ್ಕೆ ಚಾಟ್ಗಳು ಯಾವುವು 18ರಿಂದ 14, 15 ವರ್ಷದಿಂದ ಒಂದು 20, 20 ವರ್ಷದ ಒಂದು ವರ್ಷ, 22, 23 ವರ್ಷದವರೆಗೂ, 25 ವರ್ಷದವರೆಗೂ ಇರ್ಬೋದು. ಆ ಥರ ಚಾಟಿಂಗ್ ವೇಗ ಮತ್ತು ಚಾಟಿಂಗಲ್ಲಿ ಅವರು ಮಾಡ್ತಕ್ಕಂಥದ್ದು ಆ ಖುಷಿ ಅನುಭವಿಸ್ತಾರಲ್ಲ, ಆ ಚಾಟಿಂಗ್ ಇಡೀ ರಾತ್ರಿ ಚಾಟಿಂಗ್ ಮಾಡ್ಕೊಂಡು ಕೂತಿರ್ತಾರೆ. ಅದು ಅವ್ರಿಗೆ ಜೀವನ ಅದು. ಬಟ್ ಅವ್ರನ್ನ ಎಂಟೈಸ್ ಮಾಡ್ತದೆ, ಅವ್ರನ್ನ ಪ್ರತಿ ಸೆಕೆಂಡೂ ಅವ್ರಿಗೆ ಎಂಟೈಸ್ ಮಾಡುವಂಥದ್ದು ಮಾಡಿ ಅವ್ರನ್ನ ಬಂಧಿಸ್ಬಿಡುತ್ತೆ. ಆ ಕಾರಣಕ್ಕೆ ಆ ಚಾಟಿಂಗ್ ಒಳಗಡೆ ಅಂಥವ್ರು ಒಳಗಡೆ ಹೋಗ್ಬಿಟ್ಟಾದ್ಮೇಲೆ ಅವ್ರು ಈಚೆ ಬರ್ಬೇಕಾದ್ರೂ ಕಷ್ಟ. ಇಲ್ಲ ಒಂದು ಅನಾಹುತ ಹಾಕೊಂಡು ಆಚೆ ಬರ್ತಾರೆ, ಇಲ್ಲ ಏನಪ್ಪ ಇದು ರಾಮಾಯಣ ಇದು ಅಂದ್ಬಿಟ್ಟು ಆದಷ್ಟು ಅವರು ಕಮ್ಮಿ ಮಾಡ್ಕೊಂಡು ಬರುವಂಥದ್ದಾದಾಗ ಆಗೋತಷ್ಟೇ. ಇಲ್ಲಾಂದ್ರೆ ಅಷ್ಟು ಸುಲಭಕ್ಕೂ ಬರುವುದಿಲ್ಲ. ಮನೇಲಿ ಇರ್ತಕ್ಕಂಥವ್ರು ಎಲ್ಲ ಸಹ ಒಂದಲ್ಲ ಒಂದು ಕಾರಣದಿಂದ ಈ ಚಾಟಿಂಗು ಮತ್ತೆ ಮೊಬೈಲ್ಗಳು ಮತ್ತೆ ನೆಟ್ಗಳಿಗೆ ಸಿಗಾಕೊಂಡಿರೋ ಕಾರಣಕ್ಕೋಸ್ಕರ ಏನಾಗ್ತದೆ, ನಾವುಗಳಲ್ಲಿ ಸಂಬಂಧಗಳೆಲ್ಲ ದೂರ ಆಗ್ಬಿಡ್ತಾ ಇದ್ದೇವೆ, ಮಾತುಕತೆನೇ ಇಲ್ಲ ಮನೆಯಲ್ಲಿ.
ಹೌದು ಸರ್, ಒಬ್ಬೊಬ್ರು ಒಂದೊಂದು ವ್ಯಕ್ತಿಗಳು ಒಂದೊಂದು.
ಒಬ್ಬೊಬ್ರು ಒಂದು ಈಗ ಏನಾಗ್ತಿತ್ತು ಅಂದ್ರೆ, ಈಗೆಲ್ಲ ಮನೆ ನಮ್ಮ ಸಪ್ರೇಟ್ ಸಪ್ರೇಟ್ ಲೈನು. ಈಗ ಮನೆಯಲ್ಲಿ 10 ಜನ ಇದ್ರೆ 10 ಲೈನು. ಆ ಲೈನ್ಗಳು ಯಾರಿಗೂ ಗೊತ್ತಾಗ್ಬಾರ್ದು. ಕಳ್ಳ ಲೈನ್ಗಳಿರ್ತವೆ, ಸುಳ್ಳು ಲೈನ್ ಇರ್ತವೆ, ಕೆಲವಷ್ಟು ಗೊತ್ತಾಗದೇ ಇರೋ ಥರ ಇರ್ತವೆ, ಗೊತ್ತಿರೋ ಇರ್ತವೆ. ಇವೆಲ್ಲ ಏನಾಗ್ತದೆ, ಕಲುಷಿತ ಮಾಡ್ತಾವೆ ಮನುಷ್ಯನ. ಅತ್ಯಂತ ಜಾಸ್ತಿ ಮನುಷ್ಯನ ಮನಸ್ಸನ್ನ ಹಾಳು ಮಾಡ್ತಕ್ಕಂಥವು ಮೊಬೈಲ್ಗಳು, ಮಾತುಕತೆಗಳು. ಆಮೇಲೆ ಕೆಲವಷ್ಟು ಒಳ್ಳೆಯ ಮಾತುಕತೆಗಳಿದ್ರೂ ಸಹ ಅವು ಬೇರೆ ರೂಪಗಳಂತರಗೊಂಡು ಬೇರೆ ರೂಪಗಳನ್ನ ತಾಳಿ ಅವು ಬೇರೆ ಅತಿರೇಕಕ್ಕೆ ಹೋಗಿ ಅವುಗಳಿಂದ ಅನಾಹುತ ಆಗಿರ್ತಕ್ಕಂಥದ್ದು ಹಲವಾರು ಕೇಸ್ಗಳನ್ನ ನಮ್ಮ ಸರ್ವಿಸಲ್ಲಿ ನೋಡಿದೀವಿ ನಾವು. ಅಪನಂಬಿಕೆಗಳು ಬರುವಂಥದ್ದು, ಆಮೇಲೆ ಗಂಡ ಹೆಂಡತಿರ ಮಧ್ಯೆ ಒಡಕುಂಟಾಗ್ತಕ್ಕಂಥದ್ದು, ಮತ್ತು ಅವರಿಬ್ಬರ ಮಧ್ಯೆ ಸಂಪೂರ್ಣವಾಗಿ ಬೇರ್ಪಡಿಸುವಂಥದ್ದು ಮೊಬೈಲೇ ನನ್ನ ಲೆಕ್ಕದಲ್ಲಿ 75% ಕಾರಣ ಆಗ್ತಾ ಇದೆ. ವೈವಾಹಿಕ ಜೀವನ ಹಾಳಾಗೋದಕ್ಕೆ ಮೊಬೈಲ್ಗಳು 75% ಈಗ ಕಾರಣ ಆಗ್ತಾ ಇದೆ.
ಎಲ್ಲ.
ನಾನು ಆ ಸಂಬಂಧದಲ್ಲೇ ನಾನೊಂದು ಪುಸ್ತಕ ಬರೆದಿದ್ದೀನಿ ಈಗ, ಅಂದರೆ ನೆಮ್ಮದಿ ಮಾರಾಟಕ್ಕಿದೆ ಅಂತೇಳಿ ಒಂದು ಪುಸ್ತಕ ಬರೆದಿದ್ದೀನಿ. ಅದರಲ್ಲಿ ಹಲವಾರು ಜೀವಿತದಲ್ಲಿ ನಡೆದಿರ್ತಕ್ಕಂಥ ಘಟನಾವಳಿಗಳು, ಗಂಡ ಹೆಂಡತಿಗಳ ಮಧ್ಯೆ ಏನೇನೆಲ್ಲ ಸಮಸ್ಯೆಗಳಾಗ್ತವೆ, ಎಷ್ಟು ಸಮಸ್ಯೆಗಳನ್ನ ಅವ್ರು ಹೇಗೆ ಅದನ್ನು ದೊಡ್ಡದು ಮಾಡ್ಕೋತಾರೆ, ಆ ಸಮಸ್ಯೆಗೆ ಪೂರಕವಾಗಿ ಅವ್ರ ಮನೇಲಿರ್ತಕ್ಕಂಥವ್ರು, ಜೊತೆಲಿರ್ತಕ್ಕಂಥವ್ರು, ಅವ್ರ ಅಣ್ಣ ತಮ್ಮಂದಿರುಗಳು, ಬೇರೆಯವರು ಹೆಂಗೆ ಪೂರಕವಾಗಿರ್ತಾರೆ, ಮತ್ತೆ ಅದನ್ನು ಶಮನ ಮಾಡೋಕೆ ಯಾರಿರ್ತಾರೆ, ಮತ್ತೆ ಅದನ್ನು ಬೆಳೆಸೋಕೆ ಯಾರಿರ್ತಾರೆ, ಅದರಿಂದ ಅದ್ರ ಹೆಂಗೆ ನಾಶ ಆಗ್ತಾರೆ ಅನ್ನುವಂಥದ್ದನ್ನ ಹಲವಾರು ಕತೆಗಳನ್ನ ನನ್ನ ಪುಸ್ತಕದಲ್ಲಿ ಈಗ ನಾನು ಬರೆದಿರ್ತಕ್ಕಂಥದ್ದು ಈಗ ಸ್ವಪ್ನ ಬುಕ್ ಸ್ಟಾಲಲ್ಲಿ ಹೋಗಿದೆ. ಅಂದರೆ ಆ ಪುಸ್ತಕದಲ್ಲಿ ಎಷ್ಟರ ಮಟ್ಟಿಗೆ ಎಚ್ಚರಿಕೆ ಇರ್ಬೇಕು ನಾವು. ಈ ಥರದ್ದು ಯಾರನ್ನೂ ಬಿಟ್ಟಿದ್ದಲ್ಲ. ವೈವಾಹಿಕ ಜೀವನದಲ್ಲಿ ಭಾಳ ಕಾಡುವಂಥದ್ದು, ಮತ್ತು ನಮ್ಮನ್ನು ದೂರ ಇಡುವಂಥದ್ದು, ಆಮೇಲೆ ಮನಸ್ಸುಗಳು ಒಡೆದೋಗುವಂಥದ್ದು, ಆಗೋಯ್ತು ನನ್ನ ಕತೆ ಮುಗಿದೋಯ್ತು, ಇನ್ನೇನು ಇಲ್ವೇ ಇಲ್ಲ ಅಂತ ಅಂದ್ಬಿಟ್ಟು ಅಂತ ಬೇರೆ ಇನ್ನೇನೋ ಅವ್ರ ತಲೆಯಲ್ಲಿ ಕಪೋಲ ಕಲ್ಪಿತವಾಗಿ ಕಲ್ಪಿಸ್ಕೊಂಡು ಜೀವನವನ್ನೇ ಕಳ್ಕೊಬಿಡುವಂಥದ್ದು ಮಾಡ್ಕೊಬಿಡ್ತಾರಲ್ಲ. ಆ ಕಾರಣಕ್ಕೆ ಹಂಗಲ್ಲ ಜೀವನ, ನಿಮ್ಗೆ ಅವತ್ತಿಂದ ಮತ್ತೆ ಇನ್ನೊಂದು ಜೀವನ ಪ್ರಾರಂಭ ಆಗ್ತದೆ ಅನ್ನುವಂಥದ್ದೇ ನನ್ನ ಪುಸ್ತಕದ ತಾತ್ಪರ್ಯ. ನೀವು ಹಂಗೆ ಹೊಟ್ಟೋಗ್ಬಿಟ್ಟಿದ್ದೀರಿ, ಇನ್ನೇನು ಇಲ್ಲ ನನ್ನ ಜೀವನದಲ್ಲಿ, ನಾನು ಯಾಕೆ ಬದುಕಿರ್ಬೇಕು ಅನ್ನುವಂಥದ್ದು ಅನ್ಕೊಬಿಟ್ಟಾಗ ಅವತ್ತಿಂದಲೇ ನಿಮ್ಗೆ ಹೊಸ ಜೀವನ ಪ್ರಾರಂಭ ಆಗ್ತದೆ. ಅದನ್ನೇ ನೀವು ಸವಾಲಾಗಿ ತಗೊಂಡ್ರೆ ಮಾತ್ರ ಸಾಧ್ಯ ಆಗ್ತದೆ. ನೀವು ಹೊಸದಾಗಿ ನೀವು ಜೀವನ ಪ್ರಾರಂಭ ಮಾಡಿ ಅವಾಗ ನೋಡಿ ನಿಮ್ಗೆ ಹೇಗಿರುತ್ತೆ ಅಂತ ಹೇಳುವಂಥದ್ದೇ ನಾನು ಆ ಪುಸ್ತಕದಲ್ಲಿ ಬರೆದಿರ್ತಕ್ಕಂಥದ್ದಾಗಿದೆ.
ಸರ್, ನೀವು ಪುಸ್ತಕದಲ್ಲಿ ಬರ್ದಿರೋದ್ರಲ್ಲಿ ನಿಮ್ಮ ಅಧಿಕಾರದಲ್ಲಿ ಇದ್ದಾಗ ನೀವೇನಾದ್ರು ಫೇಸ್ ಮಾಡಿರೋದು ಅದ್ರಲ್ಲಿ?
ಹೌದು, ನನ್ನ ಅನುಭವಗಳ ಸಂಪೂರ್ಣವಾದಂತಹ ಎಲ್ಲ ನನ್ನ ಏನೇನು ನಾನು ಕೌನ್ಸಿಲಿಂಗ್ ಮಾಡಿದ್ದೀನಿ, ಆ ಹೆಣ್ಮಕ್ಳುಗಳಿಗೆ ಎಷ್ಟೆಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಅವ್ರು ಏನಾದರು, ಆಮೇಲೆ ಗಂಡ ಹೆಂಡ್ತಿರು ಒಟ್ಟು ಕುಟುಂಬದಲ್ಲಿ ಹೆಂಗೆ ಜೀವನ ಇರ್ತದೆ, ಗಂಡ ಹೆಂಡ್ತಿ ಸಪ್ರೇಟ್ ಇದ್ದಾಗ ಆಗಿರ್ತಾರೆ ಅವರು, ಮತ್ತೆ ಒಬ್ಬನೇ ಮಗ ಇದ್ದಾಗ ಆಗಿರ್ತಾನೆ, ಒಬ್ಬಳೇ ಮಗಳಿದ್ದು ಇನ್ನೊಂದು ಮನೆಗೆ ಹೋದಾಗ ಆಗಿರ್ತಾಳೆ, ಮತ್ತೆ ಮಗ ಅವ್ರ ಅಪ್ಪ ಸಿಕ್ಕಾಪಟ್ಟೆ ಶ್ರೀಮಂತ ಆಗಿರ್ತಾನೆ, ಮಗ ಉಂಡಾಡಿ ಗುಂಡ ಇರ್ತಾನೆ, ಅವನು ಮದುವೆ ಮಾಡ್ಕೊಬಿಡ್ತಾರೆ. ಆ ಮಾತು ಅವನಿಗೂ ಒಂದು ತಲೆನೋವು ಮಾತ್ರೆಗೂ ಅಪ್ಪನಿಗೂ ಕಾಸು ಕೇಳಬೇಕು, ಅಪ್ಪನ ಹತ್ರ ಕೋಟಿ ಇರ್ತದೆ, ಸಾರಿಡನ್ ಮಾತ್ರೆಗೆ ಹೋಗಿ ನಿಂತ್ಕೋಬೇಕು ಬೆಳಗ್ಗೆ ಎದ್ದ ಅಂದ್ರೆ ಮಗ, ಅವನ ಮಧ್ಯದಲ್ಲಿ ಇವಳು ಹೆಂಗೆ ಹೋಗಿ ಜೀವನ ಮಾಡಬೇಕು ಹೆಂಡ್ತಿ ಅವನ ಹತ್ರ. ಇಂಥದ್ದೆಲ್ಲ ಹಲವಾರು ಕತೆಗಳು ನನಗೆ ನನ್ನ ಅದರೊಳಗಡೆ ಪೋಣಿಸಿಟ್ಟಿದ್ದೀನಿ. ಅದರೊಳಗಡೆ ಅದರಲ್ಲೆಲ್ಲ ನೀವು ಯಶಸ್ವಿ ಆಗ್ಬೇಕಾದ್ರೆ, ಜೀವನ ಮಾಡಬೇಕಾದ್ರೆ ನೀವು ಏನೇನೆಲ್ಲ ಕಲಿಬೇಕು ಅಂತಲೂ ನಾನು ಬರೆದಿದ್ದೀನಿ ಆ ಪುಸ್ತಕದಲ್ಲಿ. ಅಯ್ಯೋ ಬಿಡು, ಇವ್ನು ಯಾವನೋ ಉಂಡಾಡಿ ಗುಂಡ ಹತ್ರ ಬಂದು ಸೇರ್ಕೊಬಿಟ್ನಲ್ಲ, ಏನಿ ತಲೆ ಪಿನ್ ತಗೊಳಕ್ಕೂ ಹೋಗೋವ್ರು ಅವನು ಅವ್ರ ಅಪ್ಪನ ಹತ್ರ ಕಾಸು ಕೇಳ್ತಾನೆಲ್ಲ ಇವನು, ಇದು ಹೆಂಗಿದು ನಾನು ಅಂದಾಗ ಅವಳಿಗೆ ಬೇರೆ ಮನಸ್ಥಿತಿಗೆ ಹೋಗ್ಬಿಡ್ತಾಳೆ ಯಾರೇ ಹೆಣ್ಮಗಳು. ಅದು ನೋಡಿರೋದೇ ಇಲ್ಲ ಅವಳು, ಬೇರೆ ಗಂಡಂದಿರು ನೋಡಿರ್ತಾಳೆ, ಹಂಗ ಜೀವನ ಮಾಡ್ತಾ ಇರ್ತಾರೆ, ಎಲ್ಲ ನೋಡ್ತಾ ಇರ್ತಾರೆ. ಹಿಂಗೆ ಪಿಕ್ಚರ್ಗೆ ಹೋಗೋಣ, ನಮ್ಮ ಅಪ್ಪನ ಕೇಳ್ತೀನಿ ಕಾಸಿಸ್ಕೋತೀನಿ ಅಂತ ಹೇಳಿದ್ರೆ ಸಾಯಂಕಾಲಕ್ಕೆ ಅವ್ರ ಕತೆ ಏನಾಗ್ಬೇಕು ಅವಳದು. ಎಷ್ಟೇ ದುಡ್ಡಿದ್ರು ಇವ್ನು ದುಡಿಯಲ್ಲ ಅಂದಾಗ ಇದು ನನ್ನ ಲೆಕ್ಕದಲ್ಲಿ ಅವನು ಪ್ರಯೋಜನ ಇಲ್ಲದಂಥ ಗಂಡ ಅವನು.
ಹೌದು, ಯೂಸ್ಲೆಸ್.
ಅವನೇನು ನನ್ನ ಅವ್ರ ಅಪ್ಪನ ಹತ್ರ ಇರ್ಬೋದು ಕೋಟಿ, 100 ಕೋಟಿ ಇರ್ಬೋದು, ಆದರೆ ಪಿಕ್ಚರ್ಗೆ ಸಾಯಂಕಾಲಕ್ಕೆ ತಲೆ ಕೆರ್ಕೊಂಡು ಕಾಸು ಕೇಳಬೇಕಾದ್ರೆ ನನ್ನ ಲೆಕ್ಕದಲ್ಲಿ ಜೀವನನೂ ಅಲ್ಲ ಅದು, ಅದು ಅಲ್ವೇ ಅಲ್ಲ. ಅಪ್ಪ ಆದವನು ಅವನಿಗೆ ಜವಾಬ್ದಾರಿ ಕೊಟ್ಟಿರ್ಬೇಕು. ಅವನಿಗೂ ಅಷ್ಟೊತ್ತಿಗಾಗಲೇ ಮದುವೆ ಮಾಡೋ ಅಷ್ಟೊತ್ತಿಗೆ ಅವನು ಜವಾಬ್ದಾರಿ ಅನ್ನುವಂಥ ಸ್ವತಂತ್ರ ಅನ್ನುವಂಥದ್ದ ಹೊರಿಸಿರ್ಬೇಕು. ಇಲ್ಲ ಅಂತಂದು ಏನಾಗುತ್ತೆ, ನಾನು ಸಾಕಿದ್ದೀನಿ, ನಾನು ಇಟ್ಟಿದ್ದೀನಿ, ನೀವೆಲ್ಲ ಬದುಕು ಜೀವನನೇ ಅಲ್ಲ ಅದು. ಅದಕ್ಕಿಂತ ಒಂದು ಮನೆಯಲ್ಲಿ ಪಾಮನೀರಿಗೆ ತಗೊಂಬಂದು ಇನ್ನೊಂದು ತಗೊಬಂದು ಯಾವ್ದಾರ ಸಾಕೊಂಡು ಅದಕ್ಕೊಂದು ಬ್ರೆಡ್ ಗಿಡ್ಡು ಹಾಕ್ಕೊಂಡು ಜೀವನ ಮಾಡಿದ್ರೆ ಒಳ್ಳೇದಿರ್ತದೆ ನನ್ನ ಲೆಕ್ಕದಲ್ಲಿ. ಅದು ಏನು ಪ್ರಯೋಜನಕ್ಕಾಗಲ್ಲ ಇಲ್ಲ ಅಂದರೆ. ಇಲ್ಲಾಂದ್ರೆ ಹುಡುಗಿ ಎಷ್ಟೇ ಇದ್ರೂ ಮಾವನ ಹತ್ರ ಏನು ಪ್ರಯೋಜನ ಆಗ್ತದೆ, ಹೌದಲ್ವಾ?
ಹೌದು ಸರ್.
ಇವಾಗ ಯಾರ್ದೋ ಪಕ್ಕದ ಮನೆ ಮಾವನ ತೋಟಕ್ಕೆ ನೀವು ಒಂದು ದಿವಸ ಹೋಗ್ಬೋದು ಅಷ್ಟೇ, ಪ್ರತಿ ದಿವಸ ಹೋಗಕ್ಕಾಗ್ತದಾ? ಗಂಡ ಹತ್ರ ಇಲ್ಲ, ನಿಮ್ಮ ಮನೆಯಲ್ಲಿ ತೋಟ ಮಾವನ ತೋಟ ಇಲ್ಲ ಅಂದಮೇಲೆ ಏನು ಪ್ರಯೋಜನ ಆಗ್ತದೆ? ಹಾಗಾಗಲ್ಲ ಜೀವನ. ಅಂಥ ಕಥೆಗಳನ್ನ ನಾನು ತುಂಬ ಅದ್ರಲ್ಲಿ ಬರೆದಿದ್ದೀನಿ.
ಜೀವನದಲ್ಲಿ ಏನೇನು ಬೇಕು, ಏನೇನು ಬೇಡ, ಆಮೇಲೆ ಹೇಗೆಲ್ಲ ಆದರೂ ಏನೇನೆಲ್ಲ ಬೇಕು, ಎಲ್ಲಿ ನೀವು ನಿಮ್ಗೆ ತೊಂದರೆ ಆಗುತ್ತೆ, ತೊಂದರೆ ಆದಾಗ ಏನೇನು ಮಾಡಬೇಕು, ನಿಮ್ಮ ಪ್ರಿಕಾಷನ್ ಏನೇನು ತಗೋಬೇಕು, ಮತ್ತು ಹೇಗೆ ಮ್ಯಾನೇಜ್ ಮಾಡಬೇಕು ನಿಮ್ಮ ಎಮೋಷನ್ಸ್ಗಳನ್ನ ಜೀವನದಲ್ಲಿ, ಮತ್ತು ನಿಮ್ಗೆ ಏನಾದರೂ ತೊಂದರೆ ಆಗೋದಾಗ, ಆಘಾತ ಆದಾಗ ಮನಸ್ಸಿಗೆ ನೀವು ಏನು ಮಾಡಬೇಕು ಅನ್ನುವಂಥದ್ದೆಲ್ಲ ನಾನು ನೆಮ್ಮದಿ ಮಾರಾಟಕ್ಕಿದೆ ಪುಸ್ತಕದಲ್ಲಿ ಬರೆದಿದ್ದೀನಿ.
ನೆಮ್ಮದಿ ಮಾರಾಟಕ್ಕಿದೆ.
ಅದನ್ನು ನೆಮ್ಮದಿ ಮಾರಾಟಕ್ಕಿದೆ ಅಂತ ಅನ್ನುವಂಥದ್ದನ್ನ ನಾನು ಬರೆದಿರುವಂಥದ್ದೇ ನೆಮ್ಮದಿ ಕಳ್ಕೊಂಡವ್ರ ಬಗ್ಗೆ. ನೆಮ್ಮದಿ ಕಳ್ಕೊಂಡವರು ನನ್ನ ಹತ್ರ ಯಾಕೆ ಬಂದರು, ನಾನು ಏನೇನೆಲ್ಲ ಮಾಡಿದೆ, ಅದರಲ್ಲಿ ನಾನು ಸಫಲತೆ ಕಂಡ, ನಾನು ಎಷ್ಟು ಪ್ರಯತ್ನ ಪಟ್ಟೆ ಅವ್ರು ನೆಮ್ಮದಿಯಿಂದ ಇರಿಸ್ಬೇಕು ಅಂತ ಅಂದ್ಬಿಟ್ಟು ಅಂತ, ಎಷ್ಟು ಜನ ನೆಮ್ಮದಿಯಿಂದ ಇದ್ರು. ಆಮೇಲೆ ಭಾಳ ದೊಡ್ಡದಾಗೆ ನಾನೇ ಭಯಂಕರ ನನ್ನ ಹತ್ರ ಸಾವಿರಾರು ಕೋಟಿ ಇದೆ ಅಂತ ಅನ್ನುವಂಥ ಒಬ್ಬ ಮನುಷ್ಯ ಅದ್ರಲ್ಲಿ ಬರ್ತಾನ. ಅವನು ಏನೂ ಇಲ್ದವನೊಬ್ಬ ಹೆಬ್ಬೆಟ್ಟು ಬಂದವನು ಕೋಟೆ ಕಟ್ಕೋತಾನೆ, ಕಟ್ಕೊಂಡು ಭಾಳ ಸಂಪಾದನೆ ಮಾಡ್ತಾನೆ. ಅವನಿಗೆ ಅವನ ಕೋಟೆ ಹೆಂಗೆ ಎಲ್ಲ ಒಂಥರ ಆಳೂರು ಪಂಪೆ ಆಗೋಯ್ತು ಅವನ ಕೋಟೆ. ಅವನ ಮಕ್ಕಳುಗಳ ಸರಿಯಾಗಿ ನೋಡ್ಕೊಳ್ಳದೆ ಇದೆ, ಮಕ್ಕಳನ್ನ ಸರಿಯಾಗಿ ಬೆಳೆಸದೇ ಇರುವಂತ ಆದಾಗ ಅವನ ಕೋಟೆ ಹೆಂಗೆ ತೂತು ಬಿದ್ದೋಯ್ತದೆಲ್ಲ. ಹಿಂಗೆ ಅದೊಂದು ಗುಂಡನ ಕೋಟೆ ಅಂತ ಹೇಳಿ ನಾನು ಅದೊಂದು ಚಾಪ್ಟರ್ ಬರುತ್ತೆ ಅದು. ಹಾಗೆ ಹಂಗೆ ಹಲವಾರು ನನ್ನ ಒಂದು ಇದರಲ್ಲಿ ಪುಟಗಳಲ್ಲಿ ಪುಸ್ತಕದಲ್ಲಿ ನನ್ನ ಸಮಸ್ಯೆಗಳನ್ನ, ಅಂದರೆ ಈಗ ನೈಜ ಸಮಸ್ಯೆಗಳು ಏನೇನು ನಡೀತಾವೆ ಅಂದರೆ ಹೆಣ್ಮಕ್ಳುಗಳು ಯಾಕೆ ಅತಿರೇಕಕ್ಕೆ ಹೋಗ್ಬಿಟ್ಟು ಜೀವನ ಕಳ್ಕೊಬಿಡ್ತಾ ಇದ್ದಾರೆ, ಯಾಕೆ ಕಳ್ಕೋಬಾರ್ದು, ಕಾರಣ ಏನು, ಅದರಿಂದ ಲಾಭ ಏನು, ನಿಮ್ಗೆ ಕಳ್ಕೊಬಿಡೋದ್ರಿಂದ ಲಾಭ ಏನು, ನಷ್ಟ ಏನು, ನೀವು ಕಳ್ಕೊಬಿಟ್ರೆ ಯಾರ್ಯಾರ ನಷ್ಟ ಜೀವನದಲ್ಲಿ ಅನ್ನುವಂಥದ್ದನ್ನ ನಾನು ಲಾಭ ನಷ್ಟ ಅನ್ನೋದಕ್ಕಿಂತ ನೀವು ಏನನ್ನ ಬಿಟ್ಟು ಸಮಾಜಕ್ಕೆ ಹೇಳ್ಬಿಟ್ಟು ಹೋಗ್ತೀರಿ ನೀವು ಹುಟ್ಟಾದ್ಮೇಲೆ ಏನು ಹುಟ್ಟಿ ಏನು ಪ್ರಯೋಜನ ಆಗ್ತದೆ ಕಳ್ಕೊಬಿಡುವಂಥದ್ದು ಆದಾಗ ಜೀವನನ ಅನ್ನುವಂಥದ್ದು ಒಟ್ಟು ಸಾರಾಂಶ ಪುಸ್ತಕದಲ್ಲಿರುತ್ತೆ.
ಪುಸ್ತಕದ ಹೆಸರು ಮಾತ್ರ ತುಂಬಾ ಚೆನ್ನಾಗಿಟ್ಟಿದ್ದೀರಾ ಸರ್, ನೆಮ್ಮದಿ ಮಾರಾಟ.
ಅದಕ್ಕೆ ನನ್ನ ಪುಸ್ತಕವನ್ನ ಎಲ್ಲ ಹೆಣ್ಮಕ್ಳುಗಳು ಮತ್ತೆ ಗಂಡು ಮಕ್ಕಳುಗಳು ಯಾರೇ ಹೀಗೆ ವಿಚಲಿತ ಮನಸ್ಸುಗಳು, ಮನಸ್ಸುಗಳು ಒಡೆದೋಗಿರ್ತಕ್ಕಂಥವ್ರು, ಆಮೇಲೆ ಭಾಳ ಇದರಿಂದ ಹೆಂಗ್ ನಾನು ಹೊರಗಡೆ ಬರುವಂಥದ್ದು ಅನ್ನುವಂಥವ್ರು, ನನ್ನ ಪುಸ್ತಕಗಳನ್ನ ಅವ್ರಿಗೆ ಸಮಾಧಾನ, ಅವ್ರ ಸಮಾಧಾನಕ್ಕಾದ್ರೂ ಅದನ್ನ ತೆಗೆದು ತೆಗೆದು ನನ್ನ ಜೊತೆಯಲ್ಲಿ ಈ ಥರದವ್ರು ಹಲವಾರು ಗುಂಪು ಗುಂಪೇ ಇದೆ, ಈಗೆಲ್ಲ ಬದುಕಿದ್ದಾರೆ ಇವರು ನೋಡು, ಈ ಥರ ಆದವರೆಲ್ಲ ಏನೇನೆಲ್ಲ ಹೆಂಗ್ ಜಡ್ಜ್ಗಳಾಗ್ಬಿಟ್ಟವ್ರೆ, ಯಾವ ಥರ ಸೈಂಟಿಸ್ಟ್ಗಳಾಗ್ಬಿಟ್ಟವ್ರೆ, ಆಮೇಲೆ ಮಿಲ್ಟ್ರಿಗೆ ಹೋಗ್ಬಿಟ್ಟಿದ್ದಾರೆ, ಈಗ ಬಿಟ್ಟವರು ಸುಮಾರು ಜನ ಎಲ್ಲ.
ಎಲ್ಲ. ಹ್ಮ್ ಹ್ಮ್ ಹ್ಮ್
ಆಮೇಲೆ ತುಂಬಾ ಜನ ಟ್ಯಾಕ್ಸಿ ಡ್ರೈವರ್ಗಳಾಗಿದ್ದಾರೆ, ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿದ್ದಾರೆ, Police ಇಲಾಖೆಗೆ ಸೇರಿದ್ದಾರೆ. ಎಲ್ಲ ಆದ್ಮೇಲೆ ಏನು ಚಾಲೆಂಜೇ ಇಲ್ಲ ಅಂತಲ್ಲ ಜೀವನದಲ್ಲಿ.
ಹ್ಮ್
ಹಾಗೆ ಮುಂದೆ ನಮಗೆ ಅಷ್ಟು ಬೇಗನೆ ಯಾವುದೇ ತೀರ್ಮಾನ ತಗೋಬಾರ್ದು. ಜೀವನದ ದಾರಿಗಳು ತುಂಬಾ ಇದಾವೆ, ಬಹಳ ಹಿಂದೆ ಇತ್ತು.
ಹ್ಮ್.
ಆಮೇಲೆ ಅದನ್ನೇ ನಮ್ಮ ತಂದೆ ತಾಯಿಗೆ ತುಂಬಾ ನಾನು ಅನ್ಯಾಯ ಮಾಡ್ಬಿಟ್ಟೆ. ನಮ್ಮಪ್ಪ ನಮ್ಮಮ್ಮ ನನಗೆ ತುಂಬಾ ದುಡ್ಡು ಖರ್ಚು ಮಾಡ್ಬಿಟ್ರು, ಮದುವೆಗೆ ಸಾಲ ಮಾಡ್ಬಿಟ್ರು. ಅವ್ರು ಕಣ್ಣಾರೆ ಕಂಡಿರ್ತಾರೆ.
ಹೌದು, ಕಷ್ಟ ಎಲ್ಲ ನೋಡಿರ್ತಾರೆ.
ಮದುವೆ ಮಾಡ್ಬೇಕಾದಾಗ ಲಕ್ಷ ಲಕ್ಷ ತಂದು ಅವ್ರ ಕಷ್ಟಗಳನ್ನೆಲ್ಲನೂ ಅವ್ರು ನೋಡ್ತಾ ಇರ್ತಾರೆ. ಅಲ್ಲಿ ನಮ್ಮ ತಂದೆ ತಾಯಿ ಯಾಕೆ ಕಷ್ಟ ಪಡ್ತಾವ್ರೆ ಇದನ್ನೆಲ್ಲಾನು, ಅಯ್ಯೋ ಇದನ್ನೆಲ್ಲ ಮಾಡ್ಬಿಟ್ನಲ್ಲ, ನನ್ನ ಕೈಲಿ ಬದುಕೋಕ್ಕಾಗದೆ ಹೋಯ್ತಲ್ಲ, ನಾನು ಹೆಂಗ್ ಬದುಕುದು, ಜೀವನನೇ ಕಳ್ಕೊಬಿಡೋಣ ಬೇಡ, ಇದು ನಮ್ಮ ತಂದೆ ತಾಯಿಗೆ ಹೊರೆ ಆಗ್ಬೇಕು ಅನ್ನುವಂಥದ್ದು ಇರ್ತದಲ್ಲ.
ಆ ನೋವುಗಳು ಅಷ್ಟು ಹಂಗಲ್ಲ, ಅದು ಆ ಥರ ಇರಲ್ಲ. ನೀವು ಬದುಕಿರ್ಬೇಕು ಯಾವಾಗೂ, ನಿಮ್ಮ ಅಪ್ಪ ನಿಮ್ಮಮ್ಮ ಬದುಕಿರುವವರೆಗೂ ನೀವೆಲ್ಲ ಇರಬೇಕು ಅನ್ನುವಂಥದ್ದೇ ನನ್ನ ಪುಸ್ತಕದ ಸಾರಾಂಶ.